ಕರುಳಿನ ಕುಡಿ, ಊ, ಕರುಳಿನ ಕುಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಕರುಳಿನ ಕುಡಿ ಸೀರಿಯಲ್ ಮಾಡತ್ತಿದ್ವಲ್ಲ, ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿರೋ ಹೀರೋಯಿನಿ ಆಗಿರುವಂಥ ಸೀರಿಯಲ್ ಒಳಗೆ ರಾಧಾ ಪಾತ್ರದಲ್ಲಿರುವಂಥ ಕಾರ್ಟೂನು ಬರ್ತಾ ಇಲ್ಲ. ಯಾಕೋ ಏನೋ ಮಿಸ್ಟೇಕ್ ಆಗಿದೆ, ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಒಂದು ವಾರದಿಂದ ಟ್ರೈ ಮಾಡಿದೆ, ಅದು ಯಾಕೋ ಬರಲಿಕ್ಕೆ ತಲೆ ಕೆಡಿಸ್ಕೊಂಡು ನನಗೂ ನೆಗಡಿ ಮತ್ತು ಹುಷಾರಿರಲಿಲ್ಲ, ಹೀಗಾಗಿ ದನಿ ಚೇಂಜ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಇಷ್ಟು ದಿನ ಮಾಡಿರಲಿಲ್ಲ, ಒಂದು ವಾರ ಆಯಿತು. ಸೊ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆದರೆ ರಾಧಾ ಪಾತ್ರದಲ್ಲಿರೋ ರಾಧಾ ಕಾರ್ಟೂನ್ ಬರ್ತಾ ಇಲ್ಲ, ಬೇರೆ ಡಾಲ್ನ ಹಾಕಿ ನಾನು ಹೀರೋಯಿನಿನ ಮಾಡಿದ್ದೀನಿ. ಸೊ ಎಲ್ಲರೂ ಕ್ಷಮೆ ಇರಲಿ, ರಾಧಾ ಯಾಕೋ ಬರ್ತಾ ಇಲ್ಲ ಯಾಕೆ ಅಂತ ನಾನು ಒಂದು ವಾರದಿಂದ ಇದನ್ನು ಮಾಡ್ತಾ ಇದ್ದೀನಿ, ಚೆಕ್ ಮಾಡ್ತಾ ಇದ್ದೀನಿ, ಅದು ಯಾಕೋ ಬರ್ತಾ ಇಲ್ಲ. ಎಲ್ಲರೂ ಇದ್ದಾರೆ, ಈ ಕರುಳಿನ ಕುಡಿ ಸೀರಿಯಲಲ್ಲಿರೋ ಎಲ್ಲರೂ ಇದ್ದಾರೆ, ರಾಧಾ ಮಾತ್ರ ಇಲ್ಲ. ರಾಧಾನ ಬದಲಿ ಬೇರೆ ಪಾತ್ರದನ್ನ ಹಾಕ್ತಾ ಇದ್ದೀನಿ. ಸೊ ಬೇರೆ ಪಾತ್ರ ಹಾಕಿರೋದಕ್ಕೆ ಕ್ಷಮೆ ಇರಲಿ. ಇದೇನು ಸೀರಿಯಲ್ ಗತೆ ಪಾತ್ರಗಳನ್ನ ಚೇಂಜ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋಬೇಡಿ. ಇಲ್ಲ, ನಾನು ಸೀರಿಯಲ್ ಗತೆ ಚೇಂಜ್ ಮಾಡ್ತಾ ಇಲ್ಲ. ಇದು ಯಾಕೋ ಏನು ಮಿಸ್ಟೇಕ್ ಆಗಿದೆಯೋ ಗೊತ್ತಿಲ್ಲ. ಅದರಿಂದ ನಾನು ಮತ್ತೆ ಮತ್ತೆ ದುಡ್ಡು ಹಾಕಿ ಅದನ್ನು ಕಾರ್ಟೂನ್ ಇದು ಮಾಡ್ಕೊಂಡೆ ಕರೆ, ಅದು ಯಾಕೋ ನನಗೆ ಬರ್ತಾ ಇಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ದರೆ, ಅದನ್ನು ಹೇಗೆ ತೊಗೋಬೇಕು ಅಂತ ಗೊತ್ತಿದ್ದರೆ ನನಗೆ ಮೆಸೇಜ್ ಒಳಗೆ ತಿಳಿಸಿ. ನಾನೀಗ ರಾಧಾ ಪಾತ್ರಕ್ಕೆ ಬೇರೆದವ್ರನ್ನ ಹಾಕ್ತೀನಿ. ಇವತ್ತಿನ ಎಪಿಸೋಡ್ನ ನೋಡೋಣ. ಮತ್ತು ರಾಧನ ಹಾಗೂ ದೀಪಕ್ನ ಮದುವೆ ಆಗಿತ್ತು. ಮದುವೆ ಆದಮೇಲೆ ಅತ್ತೆ ಮನೆಗೆ ಬಂದಿದ್ದಾಳೆ. ಅತ್ತೆ ಮನೆಗೆ ಬಂದಮೇಲೆ ಅತ್ತೆ ಅವಳನ್ನ ಹೇಗೆ ನೋಡ್ಕೋತಾಳೆ, ಅತ್ತೆ ಅವಳನ್ನ ಹೇಗೆ ನಡ್ಸ್ಕೋತಾಳೆ, ಅತ್ತೆ ಒಳ್ಳೆ ಗುಣದಿಂದ ಅವಳನ್ನ ಒಳಗೆ ಬರ್ಮಾಡ್ಕೊಂಡಿದ್ದಾಳ ಅಥವಾ ಕೆಟ್ಟ ಮನಸ್ಸಲ್ಲೆಲ್ಲ ಕೆಟ್ಟ ಭಾವನೆಗಳನ್ನ ಇಟ್ಕೊಂಡು ಅವಳನ್ನ ಮನೆ ಒಳಗೆ ಸೇರಿಸ್ಕೊಂಡಿದ್ದಾಳೆ ಅನ್ನೋದೇ ಒಂದು ಈ ಸಂಚಿಕೆಯಲ್ಲಿರೋದು. ನಿಮಗೆ ಮುಂದೆ ಮುಂದೆ ಇದ್ರ ಸ್ಟೋರಿ ಇನ್ನೂ ಚೆನ್ನಾಗಿ ತಿಳಿಯುತ್ತೆ. ಅಷ್ಟರಲ್ಲಿ ರಾಧಾ ಮತ್ತೆ ನಾನು ರಾಧಾ ತೊಗೊಂಡಿದ್ನಲ್ಲ ಫಸ್ಟಿಗೆ, ಆ ಡಾಲು ಮತ್ತೆ ಬಂದರೆ ನಾನು ಅದನ್ನು ತಗೋತೀನಿ, ಇಲ್ಲಾಂದರೆ ಇದೇ ರಾಧಾ ಕಂಟಿನ್ಯೂ ಆಗುತ್ತೆ. ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಕ್ಷಮೆ ಇರಲಿ. ರಾಧಾ ಚೇಂಜ್ ಆಗಿರೋದಕ್ಕೆ ಏನೂ ಮಾಡೋಕ್ಕಾಗ್ತಾ ಇಲ್ಲ. ನಾನಂತೂ ಸೀರಿಯಲ್ ಮಾಡಲೇಬೇಕು, ಹಾಗಾಗಿ ನನಗೆ ಸ್ವಲ್ಪ ತುಂಬ ಪ್ರಾಬ್ಲಮ್ ಇದೆ, ಹಾಗಾಗಿ ನಾನು ಸೀರಿಯಲ್ ಮಾಡಲೇಬೇಕು. ನಿಮ್ಮ ಆಶೀರ್ವಾದ ಯಾವತ್ತೂ ಹೀಗೆ ಇರಲಿ ನನ್ನ ಮೇಲೆ. ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಾಧಾ, ಟೀ ತೊಗೊಂಬಂದೆ ಅಮ್ಮ, ನಿಮ್ಮ ಮಾವನ್ ಕೊಡಮ್ಮ, ಆಫೀಸ್ಗೆ ಹೋಗ್ತಾನೆ. ಸರಿ ಅಜ್ಜಿ ಆಯಿತು, ಮಾಮನಿಗೆ ಕೊಡ್ತೀನಿ. ಮಾಮ ಟೀ ತಗೊಳ್ಳಿ. ಏನು ರಾಧಾ, ಏನು ಕೆಲಸ ಮಾಡಿದೆ ಬೆಳಗ್ಗೆಯಿಂದ? ಕೆಲಸ ಮಾಡಿದ್ವಾ ಅಥವಾ ಬೆಳಗ್ಗೆಯಿಂದ ಇವಾಗ ಎದ್ದು ಕಾಫಿ ಮಾಡ್ಕೊಂಡು ಬರ್ತಾ ಇದೆಯಾ ಮಾವನ್ನ ಮೆಚ್ಚಿಸೋಕೆ? ಇಲ್ಲ ಅತ್ತೆ, ಬೆಳಗ್ಗೆನೇ ಎದ್ದು ಬೇಗ ಎದ್ದಿದ್ದೆ, 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಎಲ್ಲ ಅಲ್ಲಿ ನಮ್ಮದು ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿಕೊಂಡು ಬಂದು ಬಾಗಿಲು ಕಸ ಹೊಡೆದು ಬಾಗಿಲಿಗೆ ನೀರು ಗೊಜ್ಜಿ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹಚ್ಚಿ ಮನೆಯೆಲ್ಲ ಕಸ ಒರೆಸಿ ಗುಡಿಸಿ ಆಮೇಲೆ ಮನೆಯೆಲ್ಲ ಒರೆಸ್ದೆ. ಒರೆಸ್ಬಿಟ್ಟು ಮನೆಯೆಲ್ಲ ನೀಟ್ ಮಾಡಿ ದೇವರ ಪೂಜೆ ಮಾಡಿಬಿಟ್ಟು ಆಮೇಲೆ ಮತ್ತೆ ಇದನ್ನು ಮಾಮ ಟೀ ಮಾಡು ಅಂತಂದ್ರಲ್ಲ ನಿಮಗೆ, ನಿಂಗಮ್ಮ ಇನ್ನೂ ಬಂದಿರಲಿಲ್ಲ, ಸರಿ ಅಂತ ನಾನೇ ಟೀ ಮಾಡಿ ಎಲ್ಲರಿಗೂ ಕೊಟ್ಟೆ. ಅಜ್ಜಿ, ಅಜ್ಜ ಮತ್ತು ಎಲ್ಲರೂ ಕುಡಿದ್ರು. ಆಮೇಲೆ ಇವಾಗ ಮಾಮಗೆ ಈಗ ತೊಗೊಂಬಂದೆ ಅತ್ತೆ. ಇನ್ನೇನು ಕೆಲಸ ಇಲ್ಲ ಅತ್ತೆ, ಇನ್ನು ಅಡುಗೆ ಅಷ್ಟೇ ಇದೆ. ಅಡುಗೆ ನೀವು ಏನು ಹೇಳ್ತೀರಾ ಅದನ್ನು ಮಾಡ್ತೀನಿ ಅತ್ತೆ. ಹ್ಞೂ ಹ್ಞೂ, ಇದನ್ನೆಲ್ಲ ಹೇಳ್ಬಿಟ್ಟು ಏನು ಒಂದು ಕ್ವಶನ್ ಕೇಳಿದ್ರೆ ಸಾಕು, ಡೀಟೇಲ್ ಆಗಿ ಹೇಳ್ತಾ ಇದೀಯ. ಇದನ್ನೆಲ್ಲ ಹೇಳ್ಬಿಟ್ಟು ಏನು ಎಲ್ಲರನ್ನೂ ಮೆಚ್ಚಿಸ್ಬೇಕು ಅಂತ ಹೇಳ್ತಾ ಇದೀಯಾ? ಇದನ್ನೆಲ್ಲ ಮಾಡಿದ್ರೆ ನಾನು ಬಗ್ಗೋಳಲ್ಲ. ನನಗೆ ಫುಲ್ಲು ಮನೆಯೆಲ್ಲ ನೀಟಿರಬೇಕು, ಎಲ್ಲೂ ಈ ಸೋಫಾ ಆಗಲಿ ಕರ್ಟನ್ಸ್ ಆಗಲಿ ಎಲ್ಲೂ ಧೂಳಿರಬಾರ್ದು. ಈ ರೀತಿ ನೋಡು, ಈ ಟಿಪಾಯಿ ಇದೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಈ ಅಡುಗೆ ಮನೆ ಮಾತ್ರ ಫಳ ಫಳ ಅಂತ ಹೊಳಿತಾ ಇರಬೇಕು, ಅಷ್ಟೊಂದು ನೀಟಾಗಿರಬೇಕು ನಂಗೆ ಮನೆ. ನೋಡು, ನಾನು ನಿನಗೆ ಇದೇ ಥರ ಇಲ್ಲಿ ಬಟ್ಟೆ ಹಾಕು ಅಂತ ಹೇಳಿದ್ದೀನಿ. ನಿನಗೆ ಬಟ್ಟೆ ಹಾಕೊಳ್ಳೋಕೆ ಏನು ಸಂಕೋಚ ಇಲ್ಲ ತಾನೇ? ಅದು ಅತ್ತೆ ಸ್ವಲ್ಪ ಸಂಕೋಚನೇ. ನಾನು ಇಷ್ಟು ದಿನ ಲಂಗ ದಾವಣಿ ಸೀರೆ ಉಟ್ಕೊಂಡಿದ್ದೆ, ಈ ರೀತಿ ನೀವು ಸಡನ್ನಾಗಿ ಬಟ್ಟೆ ಹಾಕು ಅಂದ್ರಲ್ಲ, ಸ್ವಲ್ಪ ಮುಜುಗರ ಆಗ್ತಾ ಇದೆ. ಸ್ವಲ್ಪ ನನಗೆ ಈ ರೀತಿ ಬಟ್ಟೆನ ಹಾಕ್ಕೊಂಡು ಕಂಫರ್ಟೇಬಲ್ ಅನ್ನಿಸ್ತಾ ಇಲ್ಲ ಅತ್ತೆ. ಆದ್ರೂ ನಿಮ್ಮ ಇದಕ್ಕೋಸ್ಕರ ನಾನು ಹಾಕೋತಾ ಇದ್ದೀನಿ, ನೀವು ಹೇಳಿದ್ರಿ ಅಂತ ನಾನು ಹಾಕೋತೀನಿ ಅತ್ತೆ. ಏನಿಲ್ಲ, ನನ್ನ ಲೆವೆಲಿಗೆ ತಕ್ಕಾಗೆ ನೀನಿರಬೇಕು. ನಮ್ಮ ಮನೆ ಹೇಗಿದೆ, ನಮ್ಮ ಮನೆತನ ಹೇಗಿದೆ, ನಾವು ಹಾಕೋ ಬಟ್ಟೆ ಮೇಲೆ ನಿಂತಿರುತ್ತೆ, ಹಾಗೆ ನಾವು ಹಾಕೋ ಒಡವೆ ಮೇಲೆ ನಿಂತಿರುತ್ತೆ. ನೀನು ಈ ರೀತಿ ಕಾಂಜಿ ಪಿಂಜಿ ಸೀರೆ ಉಟ್ಕೊಂಡು ಒಡವೆ ಹಾಕ್ಕೊಂಡು ನಿಂದ್ರೋದು ನನಗಿಷ್ಟ ಆಗಲ್ಲ. ನಾನು ಯಾವ ರೀತಿ ಹೇಳ್ತೀನೋ ಅದೇ ರೀತಿ ನೀನು ಇರಬೇಕು ಅಷ್ಟೇ. ಹಾಗಿರೋದಾದರೆ ಈ ಮನೇಲಿ ಇರಬೇಕು, ಇಲ್ಲ ಅಂದರೆ ನೀನು ನಿಮ್ಮ ಮನೆಗೆ ಹೋಗ್ಬೋದು. ನೋಡು ರೂಪ, ಸಡನ್ನಾಗಿ ಒಂದು ಹುಡುಗಿಗೆ ಆ ರೀತಿ ಮಾತಾಡಬಾರ್ದು. ಅವಳು ಮೊದಲಿಂದಾದರೂ ಉಡುಗೆ ತೊಡುಗೆ ಅಂದರೆ ಸೀರೆ, ಲಂಗ ದಾವಣಿ ಹಾಕೊಂತ ಬಂದವಳು, ಹಳ್ಳಿಯವಳು. ಅವಳಿಗೆ ಈ ರೀತಿ ಫ್ರಾಕ್ ಕೊಟ್ಟು ಈ ರೀತಿ ಸ್ಯಾಂಡಲು ಎಲ್ಲ ಹಾಕು ಅಂದ್ರೆ ಅದಕ್ಕೆ ಪಾಪ ಮುಜುಗರ ಆಗುತ್ತೆ. ಆದರೂ ಏನೋ ಹಾಕ್ಕೊಂಡಿದ್ದಾಳೆ, ನಾನೇ ಹಾಕೋ, ನಿಮ್ಮ ಅತ್ತೆಗೆ ಹೆಂಗಿಷ್ಟ ಆಗುತ್ತೋ ಹಂಗಿರವ್ವ ಅನ್ನಿ. ಪಾಪ ಅದು ಹಾಕ್ಕೊಂಡು ನೀನು ಹೇಳ್ದಂಗೆ ಹೇರ್ ಸ್ಟೈಲ್ ಮಾಡಿಕೊಂಡು ನೀನು ಹೇಳ್ದಂಗೆ ಅರ್ಬಿ ಹಾಕ್ಕೊಂಡು ಐತಿ, ಅದನ್ನು ಬೈಯಕ್ಕೆ ಹೋಗಬೇಡ. ಬೆಳಗ್ಗೆ ಎದ್ದಾಗಿಂದ ಎಷ್ಟು ಕೆಲಸ ಮಾಡಿದಾಳೆ ಗೊತ್ತೈತಿ ನಿಂಗೆ? ಆಕೆ ಮಾಡ್ದಂಗೆ ನೀ ಏನರ ಮಾಡ್ತಿ? ಓ ಹೋ ಹೋ ಹೋ, ಈಗಲೇ ಸಾಕು ಮೊಮ್ಮಗಳನ್ನ ಹೊಗಳಕ್ಕೆ. ನೋಡಿ, ಯಾವತ್ತಾದರೂ ನಮ್ಮನ್ನು ಹೊಗಳಿದ್ದೀರಾ? ಬರೇ ಮೊಮ್ಮಗಳನ್ನ ಹೊಗಳ್ತಾ ಇದ್ದೀರಾ. ನೋಡಿ, ನೀವು ಹೊಗಳಿದ್ರಿ ಅಂತ ನನಗೇನು ಅವಳು ಇಷ್ಟ ಆಗಲ್ಲ. ನನಗೆ ಅವಳು ಇಷ್ಟ ಆಗೋ ಥರ ಇರಬೇಕು. ನನಗೆ ಒಂದು ವರ್ಷದಲ್ಲಿ ಅವಳು ಏನಾದರೂ ಇಷ್ಟ ಆದರೆ ನಾನು ಅವಳನ್ನ ಇಲ್ಲೇ ಇಟ್ಕೋತೀನಿ, ಇಲ್ಲ ಅಂದರೆ ಅವ್ರ ಅಪ್ಪನ ಮನೆಗೆ ಹೋಗ್ಬೋದು ಅವಳು ಧಾರಾಳವಾಗಿ. ಒಂದು ವರ್ಷ ಟೈಮ್ ಕೊಟ್ಟಿದ್ದೀನಿ ಅವಳಿಗೆ ಈ ಮನೆಗೆ ಹೊಂದ್ಕೊಳ್ಳೋಕ್ಕೆ. ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ಅತ್ತೆ. ನೀವು ಹೇಗಿರಂತೀರೋ, ಹೇಗೆ ಬಟ್ಟೆ ಹಾಕು ಅಂತೀರೋ, ಯಾವ ರೀತಿ ಕೆಲಸ ಮಾಡು ಅಂತೀರೋ, ನೀವು ಹೇಗೆ ಕುಂಡ್ರು ಅಂತೀರೋ, ನಿಂದ್ರು ಅಂತೀರೋ, ದೀಪಕ್ ಅವ್ರ ಮಾತಿಗಿಂತ ಹೆಚ್ಚು ನಿಮ್ಮ ಮಾತನ್ನೇ ಕೇಳ್ತೀನಿ ಅತ್ತೆ. ಯಾಕಂದರೆ ನೀವೇ ನನಗೆ ತಂದೆ ತಾಯಿ ಅಲ್ವಾ ಇನ್ನು ಮುಂದೆ. ಸರಿ ಸರಿ ಹೋಗು, ಅಡುಗೆ ಮನೆ ಕ್ಲೀನ್ ಮಾಡೋಗು. ಭಾಷಣ ಮಾಡಕತ್ರೆ ಮಾಡ್ಕೊತಾನೆ ನಿಂದಿರ್ತೀಯ, ಹೋಗು. ಸರಿ ಅತ್ತೆ, ಆಯಿತು, ಹೋಗ್ತೀನಿ. ಮೋಮ್, ಅದಕ್ಕೆ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡ್ತಾಳಲ್ವಾ? ಏನೋ ಅವಳಿಗೆ ಆ ರೀತಿ ಬಟ್ಟೆ ಹಾಕ್ಬಿಟ್ಟಿದ್ದೀರ, ನನಗಿಂತ ಸುಂದರವಾಗಿ ಕಾಣ್ತಾ ಇದ್ದೀನಿ ಅನ್ಕೊಂಬಿಟ್ಟವಳೇನೋ ಅಲ್ವಾ? ಅವಳು ಭಾಳ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ ಮಾಮ್. ಅವಳಿಗೆ ನೀವು ಆ ರೀತಿ ಬಟ್ಟೆ ಹಾಕ್ಬಿಟ್ರಲ್ಲ ಹೇರ್ ಸ್ಟೈಲ್ ಮಾಡಿ, ಅವಳು ನನಗಿಂತ ಸುಂದರವಾಗಿ ಕಾಣ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ.
ಮೊಮ್ಮಗಳ, ಹಂಗೆ ಅನ್ಬಾರ್ದವ್ವ. ನೀ ಹೆಂಗೆ ನನ್ನ ಮೊಮ್ಮಗಳಲ್ಲ, ಆಕೆ ಹಂಗೆ ನನ್ನ ಮೊಮ್ಮಗಳ. ಅವಳು ಪಾಪ, ಅದಕ್ಕೆ ಓವರ್ ಆ್ಯಕ್ಟಿಂಗ್ ಅಂದ್ರೆ ಏನಂತ ಗೊತ್ತಿಲ್ಲ. ಅದು ಹಳ್ಳ್ಯಾಗ ಬೆಳೆದ ಹುಡುಗಿ. ಇಲ್ಲಿ ನೀವು ಮಾತಾಡ್ತಿರಲ್ಲ, ಈ ಮಾತುಗಳು ಅದಕ್ಕೆ ಇನ್ನೂ ಅರ್ಥ ಆಗುದಿಲ್ಲ. ಅದಕ್ಕೆ ನಿನ್ನ ಮುಂದೆ ಫ್ಯಾಷನ್ ಮಾಡ್ಬೇಕಂತನೂ ಗೊತ್ತಾಗಲ್ಲ. ನಿಮ್ಮಮ್ಮ ಹಾಕಿದಾಳ, ಅದು ಹಂಗೈತೆವ್ವ. ಏನ ಹಂಗೆ ಮಾತಾಡಕ್ಕೆ ಹೋಗ್ಬೇಡ. ಎಷ್ಟೇ ಆದ್ರೂ ನಿಮ್ಮ ಅಣ್ಣನ ಹೆಂಡತಿ ನೀನು, ಅವಳು ಒಂದು ಅಕ್ಕ ತಂಗಿರ್ಗತೆ ಇರಬೇಕವ್ವ. ಹಾಂ, ತಾಯಿ ಮಗಳ ಸಂಬಂಧ. ಆಕೆ ನಿನಗೆ ವರ್ಷಾಗ ಚಿಗವಾಗ್ಬೇಕು ಏನ, ನೀನು ನಾದನೆ ಆಗ್ಬೇಕು ಆಕಿ. ಏನು ಹಂಗೆ ಮಾತಾಡಕ್ಕೆ ಹೋಗ್ಬಾರ್ದು, ಏನು ತಿಳ್ಕೊಂಡ ಮಾತಾಡತ್ತೆ.
ಸಾಕು ಮಾವ, ನನ್ನ ಮಗಳಿಗೆ ನೀವು ಬುದ್ಧಿವಾದ ಹೇಳಕ್ಕೆ ಬರಬೇಡಿ. ನನ್ನ ಮಗಳು ಹೇಗಿರಬೇಕು ಹಾಗೆ ಇದ್ದಾಳೆ. ನೀವು ನಿಮ್ಮ ಮೊಮ್ಮಗಳಿಗೆ ಹೇಳಿ ಅಷ್ಟೇ. ನನ್ನ ಮಗಳಿಗಾಗಲಿ ನನ್ನ ಮಗನಿಗಾಗಲಿ ನಮ್ಮ ಮನೆಯವ್ರಿಗಾಗಲಿ ನೀವು ಯಾರೂ ಬುದ್ಧಿ ಹೇಳಕ್ಕೆ ಬರಬೇಡಿ.
ಆಯ್ತು ಬಿಡವ್ವ, ನಾನು ಯಾರಿಗೂ ಬುದ್ಧಿ ಹೇಳಕ್ಕೆ ಹೋಗಲ್ಲ.
ಅಜ್ಜಿ, ಅಜ್ಜಿ, ಬನ್ನಿ ಇಲ್ಲಿ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಜ್ಜಿ. ಹ್ಞೂ ರಾಧಾ, ಬಂದೆಮ್ಮ, ಬರ್ತೀನಿ. ಒಂದು ಸ್ವಲ್ಪ ಹೊತ್ತು ಮಾತಾಡಿ ಬಂದ್ಬಿಡ್ತೀನಿ ಇಲ್ಲಿ. ರೂಪ, ನಾಳೆ ಚಲೋ ದಿನ ಆಯ್ತಂತ. ನಾನು ಅರ್ಚಕರನ್ನ ಕೇಳೀನಿ, ಅವ್ರಿಗೆ ಫೋನ್ ಹಚ್ಚಿದ್ನಿ. ಇವರ ಪ್ರಸ್ತಕ್ಕೆ ಒಳ್ಳೆ ಮುಹೂರ್ತ ಆಯ್ತಂತ, ನೀನು ಹ್ಞೂ ಅಂದ್ರೆ ಅವ್ರ ಪ್ರಸ್ಥಾನ ಇಟ್ಕೊಳ್ಳೋಣ ಅಂತ. ಏನು ಅಂತಿ? ನೋಡಿ ಅತ್ತಿ, ಒಂದು ವರ್ಷ ಆಗೋತನ ಅವಳು ನನಗೆ ಇಷ್ಟ ಆಗಬೇಕು. ಯಾಕಂದರೆ ಸಡನ್ನಾಗಿ ಏನು ಅವ್ರ ಪ್ರಸ್ತಾವ ಮಾಡಿಬಿಟ್ರೆ ಅವಳಿಗೊಂದು ಮಗು ಗಿಗು ಆದರೆ ಇಲ್ಲೇ ಇರಬೇಕಾಗತ್ತೆ. ಬೇಡ ಅತ್ತೆ, ನಾನು ಅವಳಿಗೆ ಒಂದು ವರ್ಷ ಟೈಮ್ ಕೊಡ್ತೀನಿ. ಒಂದು ವರ್ಷ ಆದ ಮುಂದೆನೇ ಅವಳಿಗೆ ಪ್ರಸ್ತಾವ ಗಿಸ್ತಾ ಎಲ್ಲ. ಅಲ್ಲಿವರೆಗೂ ಏನು ನನ್ನ ಮಗನ ಜೊತೆ ಅವಳಿಗೆ ಗಂಡ ಹೆಂಡತಿ ಸಂಬಂಧ ಅನ್ನೋದು ಬಿಟ್ಟರೆ ಯಾವ ರೀತಿ ಸಂಬಂಧನೂ ಇಟ್ಕೋಬಾರ್ದು. ಇದು ನನಗೆಲ್ಲ ಇಷ್ಟ ಆಗಲ್ಲ ಅತ್ತೆ. ಅಲ್ಲಮ್ಮ, ಹಿಂಗಂದ್ರೆ ಹೆಂಗೆ? ಅವರು ಗಂಡ ಹೆಂಡತಿ, ಅವ್ರಿಗೂ ನಿಮ್ಗೆ ಹೊಂದ್ಕೋಬೇಕು ಅಂದ್ರೆ ಅವಳಿಗೂ ಗಂಡನ ಜೊತೆ ಸುಖವಾಗಿರಬೇಕು ಅನ್ನೋ ಆಸೆನೂ ಇರುತ್ತೆ, ನಿನ್ನ ಜೊತೆನೂ ಸುಖವಾಗಿ ಚೆಂದಾಗಿ ಇರಬೇಕು ಅನ್ನೋ ಆಸೆನೂ ಇರುತ್ತೆ. ಅದನ್ನು ನೀನು ಹಾಳು ಮಾಡಬಾರ್ದಲ್ವ? ನೋಡು, ಅವ್ರ ಪ್ರಸ್ಥಾನ ಇಟ್ಕೊಳ್ಳೋಣ. ನಾಳೆ ಚೆನ್ನಾಗಿದೆ ಮುಹೂರ್ತ. ನಾನೆಲ್ಲ ಅರ್ಚಕರಿಗೆ ಫೋನ್ ಮಾಡಿ ಕೇಳಿದ್ದೀನಿ. ನೀನು ಬೇಡ ಅಂದರೂ ನಾನು ರೆಡಿ ಮಾಡೋಕ್ಕೇನ. ಇಷ್ಟು ದಿನ ನಾನು ನಿನಗೆ ಅಂಜಿದ್ದು ಸಾಕಾಗೈತಿ, ಇನ್ನು ಮುಂದೆ ನಾನು ಅಂಜಲ್ಲ. ನನ್ನ ಮೊಮ್ಮಗಳಿಗೆ ಪ್ರಸ್ತಾವ ಇಟ್ಕೊಳ್ಳೋದು. ಈ ನೀ ಬ್ಯಾಡಂದ್ರೂ ಅಷ್ಟೇ, ಬಿಡಂದ್ರೂ ಅಷ್ಟೇ, ಇದು ನನ್ನ ಮನೆ, ನನ್ನ ಮಗನ ಮನೆ. ನೀನೇನು ಹೇಳಬೇಕಾಗಿದ್ದಲ್ಲ, ನಾನು ಕೇಳಬೇಕಾಗಿದ್ದು ಇಲ್ಲ. ಒಳಗಡೆ ರಾಧಾ ಕರೀತಾ ಇದ್ದಾಳೆ. ನನಗೆ ಹೇಳ್ಬೇಕನ್ನಿಸ್ತು, ನಿನಗೆ ಹೇಳಿದ್ದೀನಿ. ಇಲ್ಲ ಅಂದು ನಾನು ನಾಳೆ ಎಲ್ಲ ರೆಡಿ ಮಾಡ್ಕೋತೀನಿ. ಅದಕ್ಕೇನು ನೀನು ಅಡ್ಗಾಲ ಆಗಬಾರ್ದು ಅಷ್ಟೇ. ನೋಡಿದ್ರ ರೀ, ನಿಮ್ಮಮ್ಮ ಹೇಗೆ ಮಾತಾಡ್ತಾರೆ? ಅವರು ಮೊಮ್ಮಗಳೇ ಈ ಮನೆ ಸೊಸೆಯಾಗಿ ಬಂದಿರೋದಕ್ಕೆ ಅವ್ರದ್ದು ತಮ್ಮದೇ ಮನೆ ಅನ್ಕೊಂಡ್ಬಿಟ್ಟಿದ್ದಾರೆ. ಇದೇ ರೀತಿ ಆಗ್ತಾ ಇದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ನೋಡಿ. ನನಗಿಷ್ಟ ಇಲ್ಲದ ಪ್ರಸ್ತಾವ ಈ ಮನೇಲಿ ನಡಿಬಾರ್ದು ಅಷ್ಟೇ.
ನಾನೇನು ಹೇಳಲಿ ಕಣೆ, ಹಾಂ, ತಪ್ಪೆಲ್ಲ ಮಾಡಿರೋದು ನಿನ್ನ ಮಗನೇ. ಹೋಗಿ ಅವಳನ್ನ ಮದುವೆ ಆಗಿ ಬಂದಿದ್ದಾನೆ. ಏನೇನು ಮಾಡ್ಕೋತಾನೋ ಮಾಡ್ಕೋವಲ್ಲ. ನಂದಂತೂ ಆಫೀಸಲ್ಲಿ ರಗಡ್ ಕೆಲಸ ಇರುತ್ತೆ. ಅವನು ಇನ್ನು ನಾಳೆಯಿಂದ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ. ಏನು ಮಾಡಬೇಕೋ ನಿಮಗೆ ಬಿಟ್ಟಿದ್ದು, ನನಗಂತೂ ಏನೂ ಹೇಳಕ್ಕೆ ಹೋಗಬೇಡಿ. ಸರಿ, ನಾನು ಆಫೀಸ್ಗೆ ಹೋಗ್ತೀನಮ್ಮ. ನನ್ನಂತೂ ಭಾಳ ಕೆಲಸ ಇದೆ ಆಫೀಸಲ್ಲಿ, ನಾನು ಹೋಗ್ತೀನಿ. ಅಪ್ಪ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಪ್ಪ.
ಸರಿ ಆಯಿತು ಮಗನೇ, ಹೋಗ್ಬಾ, ಹುಷಾರಾಗಿ ಹೋಗು.
ಆಯ್ತಪ್ಪ, ಹೋಗ್ತೀನಿ.
ನೋಡಮ್ಮ ಸೊಸೆ, ಹಂಗೆ ಮಾಡಕ್ಕೆ ಹೋಗ್ಬೇಡ. ಅವಳು ನಿನ್ನ ಮನೆ ಸೊಸೆನೇ, ಹಂಗೆ ನಿನ್ನ ಮಗನ ಹೆಂಡ್ತಿನೇ ಅಲ್ಲೋ. ಇಬ್ಬರು ಇಷ್ಟಪಟ್ಟು ಮದುವೆ ಆಗಿದಾರ, ಹೆಂಗೋ ಮದುವೆನೂ ಆಗೋಯ್ತು. ಅವ್ರ ಪ್ರಸ್ತಾವ ಒಂದು ಮಾಡಿಬಿಟ್ರೆ ಮಾಡೋ ಕಾರ್ಯ ಎಲ್ಲ ಮುಗಿದು ಹೋಗ್ಬಿಡ್ತಾವ, ಅದು ಇನ್ನೇನಿಲ್ಲ. ನೀನು ವಿಚಾರ ಮಾಡು, ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ.
ಮಾಮ್, ನೀನೇನು ಚಿಂತೆ ಮಾಡಬೇಡ. ಪ್ರಸ್ತಕ್ಕೆ ನೀನು ಹ್ಞೂ ಅನ್ನು, ಅದು ನಡೆದಿರೋ ಹಾಗೆ ನಾನು ನೋಡ್ಕೋತೀನಿ ಮಾಮ್. ಅದು ಹೇಗೆ ಕಣೆ, ಅದು ಹೇಗೆ ಹೇಳ್ತೀಯ ನೀನು? ಪ್ರಸ್ತ ಎಲ್ಲ ರೆಡಿ ಆದಮೇಲೆ ಅವರಿಬ್ಬರನ್ನೂ ಕೋಣೆಗೆ ಬಿಟ್ಮೇಲೆ ನೀವು ಪ್ರಸ್ತ ಮಾಡ್ಕೋಬೇಡಿ ಬನ್ನಿ ಅನ್ನೋಕ್ಕಾಗತ್ತಾ? ಅದೇನು ಮಾತಾಡ್ತೀಯ? ಮಾಮ್, ನನ್ನ ಹತ್ರ ಒಂದು ಐಡಿಯಾ ಇದೆ ಮಾಮ್. ಅದೇನೆಂದರೆ, ನಾನು ಅವಳು ಒಯ್ತಾಳಲ್ಲ ಹಾಲಲ್ಲಿ ನಿದ್ದೆ ಮಾತ್ರೆನ ಹಾಕ್ತೀನಿ. ಅದನ್ನು ಅನ್ನ ಕುಡಿದ್ಬಿಟ್ರೆ ಅನ್ನಗೆ ನಿದ್ದೆ ಬಂದುಬಿಡುತ್ತೆ. ಸೊ ಅನ್ನ ಮಲ್ಕೋತಾನೆ. ಆವಾಗ ಅವ್ರ ಪ್ರಸ್ತ ನಡೆಯಲ್ವಲ್ಲ ಮಾಮ್? ಒಳ್ಳೆ ಐಡಿಯಾನೇ. ಆದರೆ ಆ ಹಾಲನ್ನ ನನ್ನ ಮಗ ಕುಡಿದು ನನ್ನ ಮಗನಿಗೆ ಏನಾದರೂ ಆದರೆ ಏನು ಮಾಡೋಣ? ಬೇಡ ಬೇಡ, ಅದು ಬೇಡ ಐಡಿಯಾ. ಅವಳಿಗೆ ಏನಾದ್ರು ಆಗೋ ಹಾಗೆ ಮಾಡಬೇಕು ಅಷ್ಟೇ. ಇಲ್ಲ ಮಾಮ್, ಬರೀ ಒಂದು ಮಾತ್ರೆಗೆ ಏನೂ ಆಗಲ್ಲ, ಬರೀ ನಿದ್ದೆ ಮಾಡ್ತಾರೆ ಅಷ್ಟೇ. ಅಣ್ಣನಿಗೆ ಏನೂ ಆಗಲ್ಲ. ನಾನು ಇದನ್ನೆಲ್ಲನೂ ತಿಳ್ಕೊಂಡಿದ್ದೀನಿ ಮಾಮ್. ನಾನು ಇದನ್ನೇ ತಾನೇ ಕಲಿತಾ ಇರೋದು. ಸರಿ ಆಯಿತು, ಹಾಗೆ ಮಾಡೋಣ. ನೀನು ಬರುವಾಗ ನಾಳೆ ಇವತ್ತು ಮಾತ್ರೆ ತೊಗೊಂಡು ಬಾ, ನಾನು ಪ್ರಸ್ತಕ್ಕೆ ಒಪ್ಕೋತೀನಿ. ನೀನು ಹೇಳ್ದಂಗೆ ಆಗಲಿ. ಓಹೋಹೋ, ಇವರು ತಾಯಿ ಮಗಳು ಈ ರೀತಿ ಐಡಿಯಾ ಮಾಡ್ತಾ ಇದ್ದಾರಾ? ಹಾಂ, ನನ್ನ ಮೊಮ್ಮಗಳ ಪ್ರಸ್ಥಾನ ನಡಿಬಾರ್ದು ಅಂದ್ಕೊಂಡಿದ್ದಾರಾ? ನಿದ್ದೆ ಮಾತ್ರೆ ಹಾಕ್ತಾರಾ? ನಿದ್ದೆ ಮಾತ್ರೆ ಹಾಕಿ. ನೀವು ಕೊಡೋ ಹಾಲನ್ನ ನನ್ನ ಮೊಮ್ಮಗ ಆಗಲಿ ನನ್ನ ಮೊಮ್ಮಗಳಾಗಲಿ ಕುಡಿಯೋದೇ ಇಲ್ಲ. ಅವಳ ಪ್ರಸ್ಥಾನ ನಡಿಬೇಕು, ಹಾಗೆ ನಾನು ಮಾಡ್ತೀನಿ. ನೀವೇನೇ ಮಾಡೋಕ್ಕೆ ಹೋದರೂ ನಾನು ಅವಳ ಕಾಯಕ್ಕೆ ಬಂದಿರೋ ಅಜ್ಜಿ ಗೊತ್ತಾ? ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ರಿಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ರಾಧಾ ಬಗ್ಗೆ ಏನು ಅನಿಸಿಕೆ ಅಂತ ನೀವು ಕಮೆಂಟ್ ಒಳಗೆ ತಿಳಿಸಿದ್ರೆ ನಾನು ಏನಾದರೂ ನಿರ್ಧಾರ ತಗೋತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನನ್ನ ದನಿ ಎಲ್ಲರದು ಚೇಂಜ್ ಯಾಕಾಗಿದೆ ಅಂದರೆ, ಸ್ವಲ್ಪ ನನಗೆ ಸರ್ದಿ ಆಗಿರೋದ್ರಿಂದ, ದನಿ ಕಟ್ಕೊಂಡಿರೋದ್ರಿಂದ ಚೇಂಜ್ ಆಗಿದೆ. ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಇದರಿಂದನೇ ನಾನು 6 ದಿನ ವಿಡಿಯೋ ಮಾಡಿರಲಿಲ್ಲ. ಸೊ ಇವತ್ತಿಂದ ಕಂಟಿನ್ಯೂ ಆಗಿ ವಿಡಿಯೋನ ಹಾಕ್ತೀನಿ. ಎಲ್ಲರೂ ಹೀಗೆ ನನ್ನ ಕರುಳಿನ ಕುಡಿ ಸೀರಿಯಲ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ಬರ್ತೀನಿ. Bye friends.